ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನನ್ನಮ್ಮ ಹಾಡಿದ ಹಾಡಿಗೆ ನೀವು ತೋರಿದ ಪ್ರೋತ್ಸಾಹಕ್ಕೆ ತುಂಬು ಹೃದಯದ ಧನ್ಯವಾದಗಳು. ಅಮ್ಮ ಇದ್ದಾಗ ಅವಳಲ್ಲಿ ಅಡಗಿದ್ದ ಪ್ರತಿಭೆಯ ಅನಾವರಣ ಮಾಡದಿದ್ದಕ್ಕೆ ಈಗಲೂ ಬೇಸರ ಇದೆ. ಆ ತಪ್ಪನ್ನು ಸರಿಪಡಿಸಿಕೊಳ್ಳುವ ಸಣ್ಣ ಪ್ರಯತ್ನಗಳು ಇವು ಅಷ್ಟೆ. ಅಮ್ಮ ಹಾಡಿದ್ದ ಮತ್ತೊಂದು ಆಡಿಯೋ ತುಣುಕಾದ ಈ ಹಾಡಲ್ಲಿ ದೇವರ ಕುರಿತು ಅವರ ನಿಲುವು, ಆಚರಣೆಯ ಬಗ್ಗೆ ಸೊಗಸಾಗಿ ಚಿತ್ರಿತವಾಗಿದೆ. ಇದರ ಜೊತೆಗೆ ಅಮ್ಮನ ಕಂಚಿನ ಕಂಠದಲ್ಲಿ ಬಂದ ಈ ಹಾಡು ಮೈಯಲ್ಲಿ ಒಂದು ರೀತಿಯ ಮಿಂಚಿನ ಸಂಚಾರವನ್ನು ಮಾಡಿಬಿಡುತ್ತೆ. ಸರಿ, ತುಂಬ ತಡ ಮಾಡದೆ ಈ ಹಾಡನ್ನು ಕೇಳೋಣ ಬನ್ನಿ.
ನಿಲ್ಲೇ ನೋಡೋಗನ ಕೆಂಪಿನ ಛತ್ರಿಗೆ ಸಂಪನ್ನೊರಟವಳೆ ತಾಳೆ ನೋಡೋಗನ. ನಿಲ್ಲೇ ನೋಡೋಗನ ಕೆಂಪಿನ ಛತ್ರಿಗೆ ಸಂಪನ್ನೊರಟವಳೆ ತಾಳೆ ನೋಡೋಗನ. ಮಾರಿಯ ಸಾರರಲ್ಲೇ ಈ ಊರ ಗೌಡಗಳು ಬಾಳೆ ಚಪ್ಪುರುವಾಕಿ ದೇವರ ಮಾಡರಲ್ಲೇ. ಮಾರಿಯ ಸಾರರಲ್ಲೇ ಈ ಊರ ಗೌಡಗಳು ಬಾಳೆ ಚಪ್ಪುರುವಾಕಿ ದೇವರ ಮಾಡರಲ್ಲೇ. ಬಳ್ಳಕ್ಯಾರತಿ ಬೆಳ್ಳಿ ಬಾಯ ಬೀಗ ಉಕ್ಕ ಮರುಳಾಗ ಬರುಲಾರೆ ಮಾರಿಯ ಸಾರರಲ್ಲೇ. ಮಾರಿಯ ಸಾರರಲ್ಲೇ ಈ ಊರ ಗೌಡಗಳು ಬಾಳೆ ಚಪ್ಪುರವಾಕಿ ದೇವರ ಮಾಡರಲ್ಲೇ. ಉಕ್ಕ ಮರುಳಾಗೆ ಬರುಲಾರೆ ಚಿಕ್ಕಮ್ಮ ಒಪ್ಪಿಗಾಳೆ ನಿನ್ನ ಅರಿಕೆಯ ಮಾರಿಯ ಸಾರರಲ್ಲೇ. ಮಾರಿಯ ಸಾರರಲ್ಲೇ ಈ ಊರ ಗೌಡಗಳು ಬಾಳೆ ಚಪ್ಪುರವಾಕಿ ದೇವರ ಮಾಡರಲ್ಲೇ. ಹರಿಕೆ ಒಪ್ಪಕ್ಕೆ ಚಿಕ್ಕರ ಮಗಳೇನೆ ಸುತಿ ಬಾರೆ ನನ್ನ ಪವಳಿಯ ಮಾರಿಯ ಸಾರರಲ್ಲೇ. ಮಾರಿಯ ಸಾರರಲ್ಲೇ ಈ ಊರ ಗೌಡಗಳು ಬಾಳೆ ಚಪ್ಪುರವಾಕಿ ದೇವರ ಮಾಡರಲ್ಲೇ.
ಸುತಿ ಬರೆ ನನ್ನ ಪವಳಿ ಬಾಕಲು ಮುಂದೆ ಒಪ್ಪಿಸೋಗೆ ಮಗುಳೆ ಅರಿಕೆಯ ಮಾರಿಯ ಸಾರರಲ್ಲೇ, ಮಾರಿಯ ಸಾರರಲ್ಲೇ ಊರ ಗೌಡಗಳು ಬಾಳೆ ಚಪ್ಪುರವಾಕಿ ದೇವರ ಮಾಡರಲ್ಲೇ. ಬೆಳ್ಳಿಯ ಗೆಜ್ಜೆ ಕಾಣೆ ಬಿನ್ನಾಣಿ ಚಿಕ್ಕಮ್ಮನ ಬೆನ್ನ ಮೇಲಾಡೋದು ಚಿನ್ನದ ಗೆಜ್ಜೆ ಕಾಣೆ. ಬೆಳ್ಳಿಯ ಗೆಜ್ಜೆ ಕಾಣೆ ಬಿನ್ನಾಣಿ ಚಿಕ್ಕಮ್ಮನ ಬೆನ್ನ ಮೇಲಾಡೋದು ಚಿನ್ನದ ಗೆಜ್ಜೆ ಕಾಣೆ. ಮಾರಿಯ ಸಾರರಲ್ಲೇ ಊರ ಗೌಡಗಳು ಬಾಳೆ ಚಪ್ಪುರವಾಕಿ ದೇವರ ಮಾಡರಲ್ಲೇ. ಅಕ್ಕ ಚಿಕ್ಕಮ್ಮ ತಾಳಳ್ಳಿ ಮರವ ಸುತ್ತ ನೋಡ್ಯಾಳೆ ತವರೂರ ಬೆಳ್ಳಿಯ ಗೆಜ್ಜೆ ಕಾಣೆ. ಸುತ್ತ ನೋಡ್ಯಾಳೆ ತವರೂರು ಬೊಮ್ಮೆನಳ್ಳಿ ಹೆಣ್ಮಕ್ಕಳರಿಕೆ ಬರಲಿಲ್ಲ ಮಾರಿಯ ಸಾರರಲ್ಲೇ, ಮಾರಿಯ ಸಾರರಲ್ಲೇ ಊರ ಗೌಡಗಳು ಬಾಳೆ ಚಪ್ಪುರವಾಕಿ ದೇವರ ಮಾಡರಲ್ಲೇ. ಮಾರಿಯ ಸಾರರಲ್ಲೇ ಈ ಊರ ಗೌಡಗಳು ಬಾಳೆ ಚಪ್ಪುರವಾಕಿ ದೇವರ ಮಾಡರಲ್ಲೇ.
ಕೇಳಿದ್ರಲ್ಲ, ನನ್ನ ದೇವರು ತನ್ನ ದೇವರನ್ನು ಕುರಿತು ಆಡಿದ ಹಾಡನ್ನು. ಈ ಹಾಡಿನ ಕೊನೆಯ ಸಾಲಲ್ಲಿ ಕಂಡ ಅಮ್ಮನ ನಗು ಒಂದು ಕ್ಷಣ ನನ್ನ ಕಣ್ಣನ್ನು ತೇವ ಮಾಡಿತ್ತು ನಿಜ. ವೇದಾಂತಿಗಳು ಹೇಳ್ತಿರ್ತಾರೆ, ಸಾವನ್ನು ಸ್ವಾಭಾವಿಕವಾಗಿ ಸ್ವೀಕರಿಸ್ಬೇಕು ಅಂತ. ಅವ್ರು ಹೇಳೋ ಮಾತೇನೋ ನಿಜ. ಆದರೆ ಅಮ್ಮನೊಂದಿಗೆ ಬಾಲ್ಯದಿಂದಲೂ ಭಾವನೆಗಳ ಅದ್ಭುತ ಆಗರದಲ್ಲಿ ಬೆಳೆದು ಅವಳ ನೆನಪನ್ನು ಮರೆತು ಬಾಳ್ತೇವೆ ಅನ್ನೋದು ಕೂಡ ಅಷ್ಟೇ ಕಾಲ್ಪನಿಕ. ಧನ್ಯವಾದಗಳು.